ಇವತ್ತು ಹರಿಶ್ ಹೇಳಿದರು ಬಹಳಷ್ಟು ವಿಚಾರ ಈಗಾಗಲೇ ರಾತ್ರಿ ಹೊತ್ತಿನಲ್ಲಿ ನಮ್ಮ ಸುಳ್ಯ ತಾಲೂಕಿನಲ್ಲಿ ಮಹಿಳೆಯರ ಮನೆಗೆ ಎರಡು ಮಹಿಳೆಯರು ಅವರೇನು ಧಾರ್ಮಿಕ ಭಾಷಣ ಮಾಡಿದವರಲ್ಲ ಅವರ ಮನೆಗೆ ರಾತ್ರಿ ಹೋಗಿ ಫೋಟೋ ತೆಗೆದು ಅವರಿಗೆ ಹಿಂಸೆ ಕೊಟ್ಟಿದ್ದಾರೆ ಅದಕ್ಕೋಸ್ಕರ ಆ ಯಾರು ಪೊಲೀಸ್ ಹೋಗಿದ್ದಾರೆ ಅವರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ ಒಂದು ಇಲ್ಲಿ ಹೇಳ್ತಿದ್ದೀನಿ ಅದು ಮಧ್ಯರಾತ್ರಿ ಹೋದ ಕಾರಣ ಒಂದು ದಿವಸ ಅಲ್ಲ ಏಳು ದಿವಸ ಹೋಗಿದ್ದಾರೆ ನಿಮ್ಮ ಕಾನೂನು ಚೌಕಟ್ಟನ್ನು ಎಲ್ಲಿ ಬೇಕೋ ಅಲ್ಲಿ ಮಾಡಬೇಕು ಹೊರತು ಬಿಟ್ಟು ಎಲ್ಲೆಲ್ಲ ಮಾಡ್ತೀರಿ ಎಲ್ಲಿ ಬೇಕೋ ಅಲ್ಲಿ ಮಾಡೋದಿಲ್ಲ ಇವತ್ತು ಬೈಕ್ ನಲ್ಲಿ ನಾಲ್ಕು ಜನ ಬೈಕ್ ನಲ್ಲಿ ಹೆಲ್ಮೆಟ್ ಹಾಕದೆ ಹೋದ್ರೆ ಏನ್ ಮಾಡೋದಿಲ್ಲ ಒಬ್ಬ ಕೂಲಿ ಕೆಲಸದವ ಅರ್ಜೆಂಟ್ ಅವನ ಮನೆಗೆ ಅವನ ತಾಯಿಗೆ ಹುಷಾರಿಲ್ಲ ಅಂತ ಹೆಲ್ಮೆಟ್ ಹಾಕದೆ ಹೋದ್ರೆ ಅವನ ಅಡ್ಡ ಹಿಡಿದು ಫೈನ್ ಹಾಕಿ ಅವನೇ ಆಕ್ಸಿಡೆಂಟ್ ಆದ್ದುಂಟು ಗಡಿ ಬಿಡಿಯಲ್ಲಿ ಇವರನ್ನು ನೋಡಿದ್ರಿ ಇದು ಆಗ್ಬಾರ್ದು ಅದಕ್ಕೂ ನೀವು ಕಡಿವಾಣ ಅಂದ್ರೆ ಅವರಿಗೆ ಸರಿಯಾದ ರೂಲ್ಸ್ ಹೇಳ್ಬೇಕು ಪೊಲೀಸಿಗೆ ಒಂದು ರೂಲ್ಸ್ ಮತ್ತೆ ಕಾರ್ಯಕರ್ತರ ಸಾಮಾನ್ಯ ಜನರಿಗೆ ಒಂದು ರೂಲ್ಸ್ ಆಗ್ಬಾರ್ದು ಫೋಟೋ ತೆಗೆದು ಹಾಕಿದ್ದಾರೆ ಪೊಲೀಸ್ ಹೆಲ್ಮೆಟ್ ಹಾಕ್ಲಿಲ್ಲ ಅವ್ರು ಕೇಳುವವರಿಲ್ಲ ಕಾರ್ಯಕರ್ತ ಒಬ್ಬ ಸಾಮಾನ್ಯ ಒಬ್ಬ ವ್ಯಕ್ತಿ ಫೋ ಹೆಲ್ಮೆಟ್ ಹಾಕೋದಿದ್ರೆ ಫೈನ್ ಹಾಕ್ತಾರೆ ಅದು ಆಗ್ಬಾರ್ದು ಈಗ ಮರಳಿನ ಬಗ್ಗೆ ಹೇಳಿದ್ರು ಇದನ್ನು ಹಿಡಿಯುವುದು ಕೂಡ ಅಷ್ಟೇ ಅದು ಯಾರಿಗೆ ಇರುವಂಥದ್ದು ಗಣಿ ಇಲಾಖೆಯವರಿಗೆ ಆ ಜವಾಬ್ದಾರಿ ಇರುವಂಥದ್ದು ಪೊಲೀಸರಿಗೆ ಹಿಡಿದು ಅದು ಅದನ್ನು ನಿಲ್ಲಿಸುವಂಥದ್ದು ಮಾತ್ರ ದರೋಡೆ ಮಾಡುವಂಥದ್ದಿಲ್ಲ ಅವ್ರು ಏನು ಮಾಡ್ತಾರೆ ದುಡ್ಡು ಕೊಟ್ಟರೆ ಬಿಟ್ಟು ಬಿಡ್ತಾರೆ ಕೊಡದಿದ್ರೆ ಅವನನ್ನು ಬಂಧಿಸ್ತಾರೆ ಇದು ಆಗ್ಬಾರ್ದು ಅದಕ್ಕೂ ಕೂಡ ಸರಿಯಾದ ಕಾನೂನಿನಲ್ಲಿ ಪೊಲೀಸರಿಗೆ ಕೂಡ ಮಾಹಿತಿ ಕೊಡಬೇಕು ಬರೀ ನಮಗೆ ಮಾತ್ರ ಜನಪ್ರತಿನಿಧಿ ಮಾಹಿತಿ ಕೊಡೋದಲ್ಲ ಅವರಿಗೂ ಸರಿಯಾದ ಮಾಹಿತಿ ಕೊಡಬೇಕು ಅಂತ ವಿನಂತಿ ಮಾಡ್ಕೊಂಡ್ರೆ ಇವತ್ತೊಂದು ಬೇಸರ ಇದೆ ನನಗೆ ಗೃಹ ಸಚಿವರಲ್ಲಿ ನನ್ನ ಕ್ಷೇತ್ರಕ್ಕೆ ಬಂದಿದ್ದೀರಿ ಸುಲ್ಯ ವಿಧಾನಸಭಾ ಕ್ಷೇತ್ರಕ್ಕೆ ನನಗೊಂದು ಮಾತು ಇರಲಿಲ್ಲ ನಿಮ್ಮ ಕಮಿಷನರ್ ಪೊಲೀಸರು ಇರಲಿಲ್ಲ

ನನಗ್ ಫೋನ್ ಮಾಡಿ ನಿನ್ನ ಕ್ಷೇತ್ರಕ್ಕೆ ಬಿಟ್ಟಿದ್ದೇನೆ ನಾನು ಹೋಗ್ತಾ ಇದ್ದೇನೆ ಅಂತೇಳಿ ಹಾ ಅದಕ್ಕೋಸ್ಕರ ಹ ಅದಕ್ಕೋಸ್ಕರ ನೀವು ಬಂದದ್ದು ನಮಗೆ ನನಗೆ ಮತ್ತೆ ಹೇಳ್ತಾರೆ ನೀವು ಯಾಕೆ ಬರ್ಲಿಲ್ಲ ಅಲ್ಲಿ ಕೊಡಿ ಸೌಹಾರ್ದತೆ ಬೇಕು ಅಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತ ಬರಬಾರ್ದು ಅಲ್ಲಿ ಕೂಡ ಸೌಹಾರ್ದತೆ ಬರ್ಬೇಕು ಅಂತ ವಿನಂತಿ ಮಾಡಿಕೊಳ್ತಿದ್ದೇನೆ